Appu ಇನ್ನೂ ಜೀವಂತವಾಗಿದ್ದಾರೆ. ಸ್ಯಾಂಡಲ್ವುಡ್ಗಾಗಿ ಅವರ ಸೇವೆ ಮುಂದುವರೆದಿದೆ. ಇಂದಿಗೂ ಚಿತ್ರಮಂದಿರಗಳಿಗೆ ಜನರನ್ನ ಕರೆದುಕೊಂಡು ಬರೋ ಪವರ್ ಅವರಿಗಿದೆ. ಇದಕ್ಕೆ ಲೇಟೆಸ್ಟ್ ಉದಾಹರಣೆ ಅಂದ್ರೆ ಅದು ಅಪ್ಪು ಸಿನಿಮಾ. ಪುನೀತ್ ರಾಜ್ಕುಮಾರ್ ಮೊದಲ ಬಾರಿಗೆ ನಾಯಕ ನಟನಾಗಿ ಅಭಿನಯಿಸಿದ್ದ ಅಪ್ಪು ಮತ್ತೆ 23 ವರ್ಷಗಳ ಬಳಿಕ ತೆರೆಕಂಡು ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಗಳಿಕೆಯನ್ನ ಕಂಡಿದೆ. ಮಾರ್ಚ್ 14ಕ್ಕೆ ಮತ್ತೆ ತೆರೆಗೆ ಬಂದಿದ್ದ ಅಪ್ಪು ಸಿನಿಮಾ ಮೊದಲ ದಿನ ಅಂದಾಜು 75 ಲಕ್ಷ ಗಳಿಕೆ ಕಂಡಿತ್ತು. ನಂತರ 3 ದಿನಗಳಲ್ಲಿ ಸುಮಾರು 1 ಕೋಟಿಗಿಂತಲೂ ಹೆಚ್ಚು ಗಳಿಕೆ ಕಂಡಿತ್ತು. ಮಾರ್ಚ್ 17ರಂದು ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ದಿನ ಅಭಿಮಾನಿ ದೇವರುಗಳು ಬರ್ತ್ಡೇ ಸೆಲೆಬ್ರೇಷನ್ ಮೂಡ್ನಲ್ಲಿದ್ದ ಕಾರಣ ಥಿಯೇಟರ್ಗಳತ್ತ ಹೋಗುವವರ ಸಂಖ್ಯೆ ಸಹಜವಾಗಿಯೇ ಕಡಿಮೆಯಾಗಿತ್ತು. ಅಪ್ಪು ಸಮಾಧಿ ಬಳಿ ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸಿದ್ರು. ಆ ದಿನ ರಾತ್ರಿ ಶೋಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಫ್ಯಾನ್ಸ್ ಆಗಮಿಸಿದ್ರು. ಒಟ್ಟಾರೆ ಮೊದಲ 4 ದಿನಗಳಲ್ಲಿ ಅಪ್ಪು ಸಿನಿಮಾ ಹತ್ತತ್ರ 1.5 ಕೋಟಿಗಿಂತಲೂ ಹೆಚ್ಚು ಕಲೆಕ್ಷನ್ ಮಾಡಿದೆ ಎನ್ನಲಾಗಿದೆ. ಅಪ್ಪು 23 ವರ್ಷಗಳಷ್ಟು ಹಳೆಯ ಸಿನಿಮಾ ಸಾಕಷ್ಟು ಬಾರಿ ಟಿವಿಯಲ್ಲಿ ಪ್ರಸಾರವಾಗಿದೆ. ಅಲ್ಲದೆ Youtube ನಲ್ಲೂ ಲಭ್ಯವಿದೆ. ಆಲ್ಮೋಸ್ಟ್ ಎಲ್ಲ ಅಭಿಮಾನಿಗಳು ಈ ಚಿತ್ರವನ್ನ ಹಲವಾರು ಬಾರಿ ನೋಡಿದ್ದಾರೆ. ಇಷ್ಟಾದರೂ ಈ ಸಿನಿಮಾ ರೀ ರಿಲೀಸ್ ಆಗಿ ಈ ಮಟ್ಟದ ಯಶಸ್ಸು ಕಾಣುತ್ತೆ ಅಂತ ಬಹುಶಃ ಯಾರೂ ಊಹಿಸಿರಲಿಲ್ಲ. ಹಳೆಯ ಸಿನಿಮಾ ಒಂದು ಮತ್ತೆ ತೆರೆಗೆ ಬಂದು ಕೋಟಿ ಕೋಟಿ ಗಳಿಕೆ ಕಾಣುತ್ತೆ ಅಂದ್ರೆ ಅದು ಸಣ್ಣ ವಿಚಾರವೇನಲ್ಲ ಬಿಡಿ. ಸದ್ಯಕ್ಕೆ ತೆರೆಗೆ ಬಂದಿರುವ ಯಾವ ಹೊಸ ಸಿನಿಮಾಗೂ ಈ ಮಟ್ಟದ ಕ್ರೇಜ್ ಇಲ್ಲ. ಇಷ್ಟು ಗಳಿಕೆ ಕೂಡ ಹೊಸ ಸಿನಿಮಾಗಳು ಕಾಣ್ತಾ ಇಲ್ಲ. ಒಟ್ಟಾರೆ ಪುನೀತ್ ರಾಜ್ಕುಮಾರ್ ಇಂದಿಗೂ ಸ್ಯಾಂಡಲ್ವುಡ್ನಲ್ಲಿ ಜೀವಂತವಾಗಿದ್ದಾರೆ. ಬಾಕ್ಸ್ ಆಫೀಸ್ನಲ್ಲಿ ತಮ್ಮ ಕಮಾಲ್ ಮುಂದುವರಿಸಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದೇ Kannada ಸಿನಿಮಾ ಯಶಸ್ಸು ಕಾಣ್ತಾ ಇಲ್ಲ. ಯಾರು ಕೂಡ ಚಿತ್ರಮಂದಿರಗಳಿಗೆ ಬರ್ತಾ ಇಲ್ಲ. ದೊಡ್ಡ ದೊಡ್ಡ ಸ್ಟಾರ್ ನಟರ ಚಿತ್ರಗಳು ಯಾವುವೂ ಸದ್ಯಕ್ಕೆ ಇಲ್ಲ. ಭೀಮ್, ಕೃಷ್ಣಂ ಪ್ರಣಯ ಸಖಿ, ಯುಐ ಮತ್ತು ಮ್ಯಾಕ್ಸ್ ಸಿನಿಮಾಗಳ ನಂತರ ಹೇಳಿಕೊಳ್ಳುವಂತಹ ಯಶಸ್ಸು ಯಾವ ಸಿನಿಮಾವೂ ಕೂಡ ಕಂಡಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ 23 ವರ್ಷಗಳ ಹಿಂದಿನ ಅಪ್ಪು ಸಿನಿಮಾ ಮರು ಬಿಡುಗಡೆಯಾಗಿ ಮತ್ತೆ ಚಿತ್ರಮಂದಿರಗಳಿಗೆ ಚೈತನ್ಯ ನೀಡಿದೆ ಅಂದ್ರೆ ನಿಜಕ್ಕೂ ತಪ್ಪಾಗಲಾರದು. ಇದು ಕಳೆಗುಂದಿದ್ದ ಚಿತ್ರರಂಗಕ್ಕೆ ಅಪ್ಪು ಅವರು ಭೌತಿಕವಾಗಿ ಇಲ್ಲದ ಕಾಲದಲ್ಲೂ ನೀಡಿರುವ ಕೊಡುಗೆಯಾಗಿದೆ. ಒಟ್ಟಾರೆ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬ ಜೋರಾಗಿಯೇ ಇತ್ತು. ಅಪ್ಪು ಇಲ್ಲ ಎನ್ನುವ ಕೊರಗು ಕಾಡ್ತಾ ಇದ್ರು ಕೂಡ ಪವರ್ ಸ್ಟಾರ್ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನನ್ನ ಇಂದಿಗೂ ಜೀವಂತವಾಗಿರಿಸುವ ಪ್ರಯತ್ನ ಮುಂದುವರಿಸಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.